ಓಂ ನಮೋ ಭಗವತಿ ಮಹಾಕಾಳಿ ಸುರಸುಂದರಿ ಪ್ರಾಣನಾಯಕಿ ಸರ್ವೇಶ್ವರಿ ಸರ್ವಬಿಡಾ ಪರ್ಯಾಯಿಣಿ ಪರಮಾನಂದ ಶುದ್ಧ ಸಂಹರಣಿ ಸರ್ವಗ್ರಹ ದೋಷನಾಶಿನಿ ಸರ್ವಕಾಲ ರಕ್ಷಿಣಿ ಓಂ ರಾಮ್ ಹ್ರೀಂ ಕ್ಲೀಂ ಐಂ ಹ್ರೀಂ ಓಂ ಪಟ್. ವಿಜಯಕಾಳಿ ಪವಾಡ ಬಸವಪ್ಪನವರ ಪುಣ್ಯಕ್ಷೇತ್ರ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕೆ ಬೆಟ್ಟಳ್ಳಿ ಹಾಗೂ ನಿಕೇರಕೊಪ್ಪಲು ಮಧ್ಯದಲ್ಲಿ ಬರುತ್ತೆ. ಪ್ರತಿ ಸೋಮವಾರ, ಮಂಗಳವಾರ, ಶುಕ್ರವಾರ, ಶನಿವಾರ ಈ 4 ದಿನದಲ್ಲಿ ಕವಡೆ ಶಾಸ್ತ್ರ ಇರುತ್ತೆ. ಸ್ವತಃ ಭಕ್ತರೇ ಕವಡೆ ಹಾಕೋದ್ರಿಂದ ಏನ್ ಸಮಸ್ಯೆ ಇದೆ, ಏನ್ ಸಮಸ್ಯೆಗೋಸ್ಕರ ಬಂದಿರಿ, ಎಷ್ಟು ದಿನದಲ್ಲಿ ಪರಿಹಾರ ಆಗುತ್ತೆ ಅಂತ ಹೇಳಿ ನೋಡಿ ಹೇಳುವಂಥದ್ದು ಆಗ್ತದೆ. ಪ್ರತಿ ಭಾನುವಾರದಲ್ಲಿ ಅಂಜನ ಶಾಸ್ತ್ರ ಇರುತ್ತೆ. ಸಮಯ ಬಂದು ಬೆಳಿಗ್ಗೆ 7 ಗಂಟೆಯಿಂದ 1 ಗಂಟೆ ಒಳಗಡೆ ಬರಬೇಕು. ಶುಕ್ರವಾರದಲ್ಲಿ ಅಮ್ಮನವ್ರಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ, ನವಧಾನ್ಯದಲ್ಲಿ ಅಭಿಷೇಕ ಮಾಡಿದ್ದನ್ನ ನೀರನ್ನ ಹಾಕ್ಸೋದ್ರಿಂದ ವಿಜಯಕಾಳಿ ಪಂಚಲೋಹ ವಿಗ್ರಹನ ಅಮ್ಮನವ್ರನ್ನ ತಲೆ ಮೇಲಿಟ್ಟು ಹಾಕ್ಸೋದ್ರಿಂದ ಮಂಗಳ ಕಾರ್ಯದಲ್ಲಿ ದೋಷ ಇದೆ ಅಥವಾ ಮದುವೆ ಆಗ್ತಿಲ್ಲ, 30 ವರ್ಷ 35 ವರ್ಷ ಆದ್ರೂ ಕೂಡ ಮದುವೆ ಆಗಿಲ್ಲ, ಆರೋಗ್ಯದಲ್ಲಿ ಬಾಧೆ ಇದೆ, ಎಲ್ಲೇ ಹೋದ್ರೂ ಕೂಡ ಪರಿಹಾರನೇ ಸಿಕ್ಕಿಲ್ಲ ಅಂತ ಹೇಳುವಂಥವ್ರಿಗೆ 5 ಶುಕ್ರವಾರದಲ್ಲಿ ಬಂದು ರಾಹುಕಾಲದಲ್ಲಿ ಅಭಿಷೇಕ ಮಾಡಿದ ನೀರನ್ನ ಹಾಕ್ಸೋದ್ರ ಜೊತೆಗೆ ಪಂಚಗವ್ಯ ದೀಪಾರತಿ ಮಾಡಿದ್ರೆ ನಿಮ್ಮ ಸಮಸ್ಯೆಗಳು 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬನ್ನಿ, ವಿಶ್ವಾಸ ಇಟ್ಟು ಬನ್ನಿ, ಖಂಡಿತ ಫಲ ಸಿಗುತ್ತೆ.
ಪಂಚಗವ್ಯ ದೀಪ ಯಾವತ್ತೆಲ್ಲ ಇರುತ್ತೆ?
ಪ್ರತಿ ಶುಕ್ರವಾರ ಮತ್ತೆ ಅಮಾವಾಸ್ಯೆ ಹುಣ್ಣಿಮೆ, 5 ಶುಕ್ರವಾರ ಅಥವಾ 5 ಹುಣ್ಣಿಮೆ 5 ಅಮಾವಾಸ್ಯೆಗೆ ಬಂದು ದೀಪ ಹಚ್ಚಿದ್ರೆ, ತೀರ್ಥ ಸ್ನಾನ ಮಾಡಿದ್ರೆ ಖಂಡಿತ ಕೆಲಸ ಆಗೇ ಆಗುತ್ತೆ. ಯಾವ ಕೆಲಸ ಆಗಿಲ್ಲ, ಅಡೆತಡೆ ಏನಿದೆ ಅನ್ನುವಂಥದ್ದನ್ನ ನಿಮ್ಮ ಮನಸಾ ಇಚ್ಛೆ ದೇವ್ರ ಮುಂದೆ ಬಂದು ಆರತಿ, ಪಂಚಗವ್ಯ ದೀಪಾರತಿ ಮಾಡಿದ್ರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಾಡಿನ ಜನತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯದನ್ನಾಗ್ಲಿ, ಎಳ್ಳು ಬೆಲ್ಲದ ರೀತಿ ಯಾವಾಗಲೂ ಸವಿಸವಿಯಾಗಿ ಜನಗಳಿಗೆ ಒಳ್ಳೊಳ್ಳೆ ರೀತಿಯಲ್ಲಿ ಅನುಕೂಲ ಆಗುವಂತ ಮಟ್ಟಕ್ಕೆ 2025 ಹರ್ಷವನ್ನು ತರಲಿ. ಸ್ವಲ್ಪ ಆರೋಗ್ಯದ ಕಡೆ ಜಾಗೃತೆಯಿಂದ ಇರಿ, ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡಿ. ಆರೋಗ್ಯದಲ್ಲಿ ಹಲವಾರು ರೀತಿಯ ಸಮಸ್ಯೆಗಳು ಎದುರಾಗುವಂಥದ್ದಿದೆ. ಈ ವರ್ಷದಲ್ಲಿ ಕುಜನ ಸಂಬಂಧಪಟ್ಟಂಗೆ ಆರೋಗ್ಯ ಸಮಸ್ಯೆಯಲ್ಲಿ ತೊಂದರೆ ಆಗ್ತತೆ. ಆರೋಗ್ಯ ಸಮಸ್ಯೆಯ ಕಡೆ ಸ್ವಲ್ಪ ಗಮನ ಹೆಚ್ಚು ವಹಿಸೋದ್ರಿಂದ ಖಂಡಿತ ಪ್ರತಿಯೊಬ್ಬರು ಒಳ್ಳೇದಾಗ್ತದೆ.
ದೇವಸ್ಥಾನ ಉದ್ಘಾಟನೆ ಕಾಲ ಕೂಡ ಬಂದಂತ ಹೇಳಿದ್ರು.
ದೇವಸ್ಥಾನ ಉದ್ಘಾಟನೆ ಬಂದು ಕಾಲ ಕೂಡ ಬಂದಿದೆ, ಸಮೀಪದಲ್ಲೇ ಇದೆ. ಈಗ ನಾಳೆ ನಾಡದ್ರಲ್ಲಿ ನಿಮಗೆ ಗೊತ್ತಾಗ್ತತೆ. ಈ ಫೆಬ್ರವರಿ ತಿಂಗಳಲ್ಲಿ ಒಂದು ದಿನ ನಿಗದಿ ಆಗ್ತತೆ. ಆ ನಿಗದಿ ಇರುವಂತ ದಿನನ ನಿಮಗೆ ಮುಂದೆ ಒಂದು 4-5 ಡೇಸ್ ಅಲ್ಲಿ ವಿಚಾರಣೆ ಹೇಳ್ತೀನಿ, ಡೇಟು ಯಾವ ಡೇಟು ಏನು ಎತ್ತ ಅಂತೇಳಿ. ಪ್ರತಿಯೊಬ್ಬರು ಕೂಡ ಬನ್ನಿ, ಪ್ರತಿಯೊಬ್ಬರಿಗೂ ತಾಯಿ ಜಗನ್ಮಾತೆ ಆಶೀರ್ವಾದ ಸಿಗ್ಲಿ. ನಿಮ್ಮೆಲ್ಲರಿಗೂ ಕೂಡ ಆ ತಾಯಿ ಜಗನ್ಮಾತೆ ಸಂಪೂರ್ಣವಾಗಿ ನಿಮ್ಮ ಏನೇನು ಅಪೇಕ್ಷೆಗಳನ್ನ ಇಟ್ಟು ದೇವ್ರ ಮುಂದೆ ಕೇಳ್ತಿರೋ ಆ ಭಗವತಿ ಈಡೇರಿಸ್ಲಿ. ಆ ಜಗನ್ಮಾತೆ ನಿಮ್ಮೆಲ್ರಿಗೂ ಒಳ್ಳೇದನ್ನ ಮಾಡ್ಲಿ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಬಸವಣ್ಣವ್ರನ್ನ ಮಲಗದವ್ರನ್ನ ಆದೋಗೋದ್ರಿಂದ ಸಾಕಷ್ಟು ಪರಿಹಾರಗಳಾಗಿರುವಂತ ಉದಾಹರಣೆಗಳಿದಾವೆ. 3 ಸರಿ ಪಾದ ಕೊಟ್ರೆ ಖಂಡಿತ ಕೆಲಸ ಆಗ್ತತೆ. ಕೆಲವರಿಗೆ ಕುಡ್ತ ಚಟಕ್ಕೆ ಹಲವಾರು ವರ್ಷಗಳಿಂದ ಕುಡ್ತನೆ ಬಿಡ್ಸಕ್ಕಾಗಿಲ್ಲ ಅನ್ನುವಂಥವ್ರು ಈ ಕ್ಷೇತ್ರಕ್ಕೆ 3 ಬಾರಿ ಕರ್ಕ ಬಂದು ಬಸವಣ್ಣನ ದಾಟಾಕ್ಸಿ ಬಸವಣ್ಣನ ಕೈಲಿ ಪಾದ ಕೇಳಿಸಿ ಬಾಳೆಹಣ್ಣಲ್ಲಿ ಪ್ರಸಾದ ತಿಂದ್ರೆ 100ಕ್ಕೆ 110% ಕುಡ್ತ ಚಟನ ಬಿಟ್ಟಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ವಿಜಯಕಾಳಿ ಪವಾಡ ಬಸವಪ್ಪನ ಕ್ಷೇತ್ರದಲ್ಲಿ ಪ್ರತ್ಯಂಗಿರ ಹೋಮ ಬಂದು ತುಂಬಾ ವಿಶೇಷ. ಬರೋ 29ನೇ ತಾರೀಕು ಅಮಾವಾಸ್ಯೆ ಇರೋದ್ರಿಂದ ತೀರ್ಥ ಸ್ನಾನ ಅಮ್ಮನವ್ರಿಗೆ ಉಷಾ ಕಾಲದಲ್ಲಿ ಅಭಿಷೇಕ ಮಾಡಿದ್ದನ್ನ ನೀರನ್ನ ಹಾಕ್ಸೋದ್ರ ಜೊತೆಗೆ ಪ್ರತ್ಯಂಗಿರ ಹೋಮಕ್ಕೆ ಬರುವಂತವ್ರು 3 ಉಪ್ಪು, 5 ಅರಳಿ ಎಲೆ, ಅರಳಿ ಎಲೆಯಲ್ಲಿ ಬರೆದು ಹೋಮಕ್ಕೆ ವಾಮಾಚಾರ ಅಥವಾ ಮಾಟ ಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಏನ್ ಸಮಸ್ಯೆ ಇದ್ರೂ ಕೂಡ ಖಂಡಿತ ಪರಿಹಾರ ಆಗ್ತದೆ. ನಂಬಿಕೆ ಇಟ್ಕೊಂಡು ಬನ್ನಿ, ಖಂಡಿತ ಫಲ ಸಿಗುತ್ತೆ. ತೀರ್ಥ ಸ್ನಾನ ತುಂಬಾ ವಿಶೇಷ. ತೀರ್ಥ ಸ್ನಾನ ತುಂಬಾ ವಿಶೇಷ ಅಂತ ಈ ಕ್ಷೇತ್ರದಲ್ಲಿ ಏನಕ್ಕೆ ಅಂದ್ರೆ, ಔದುಂಬರ ವೃಕ್ಷದ ಕೆಳಗಡೆ ಗುರು ಸಂಬಂಧಪಟ್ಟಂಗೆ ಗುರು ಆಶೀರ್ವಾದ ಇದ್ರೆ ನಿಮಗೆ ಯಾವ್ದೇನೇ ಕೆಲಸ ಇದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ. ತೀರ್ಥ ಸ್ನಾನ ಮಾಡಿದ್ರೆ ತೀರ್ಥ ಸ್ನಾನ ಮಾಡಿರುವಂತ ಭಕ್ತಾದಿಗಳು ಹಲವಾರು ವಿಡಿಯೋಗಳಲ್ಲಿ ಹಲವಾರು ಭಕ್ತಾದಿಗಳು ಹೇಳಿರುವಂತ ನಿದರ್ಶನಗಳು ಸಾಕಷ್ಟಿದಾವೆ. ನಂಬಿಕೆ ಇಟ್ಕೊಂಡು ಬಂದು ತೀರ್ಥ ಸ್ನಾನ ಮಾಡಿ. 3 ಶುಕ್ರವಾರ ಅಥವಾ 5 ಅಮಾವಾಸ್ಯೆ 5 ಹುಣ್ಣಿಮೆ ಬಂದು ತೀರ್ಥ ಸ್ನಾನ ಮಾಡಿದ್ರೆ ನಿಮ್ಮ ಸಮಸ್ಯೆ ಏನೇ ಇದ್ರೂ ಕೂಡ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಂಬಿಕೆ ಇಟ್ಕೊಂಡು ಬಂದ್ರೆ ಖಂಡಿತ ರಿಸಲ್ಟ್ ಸಿಗುತ್ತೆ.
ಇವತ್ತು ಹುಣ್ಣಿಮೆ ಹಿನ್ನೆಲೆ ಡಾಕ್ಟರ್ ನಕ್ಷತ್ರ ಸಮಾಜ ಸೇವಕಿ ನಕ್ಷತ್ರ ಅವ್ರು ಬಂದಿದ್ದಾರೆ.
VIJAYAKALI PAWADA BASAPPAನವ್ರ ಕ್ಷೇತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ವಿಜೇತೆಯವರು ನಕ್ಷತ್ರ, ನೀವೆಲ್ಲ ನೋಡ್ದಂಗೆ ನಮ್ಮನೆ ಸುಮ್ಮನೆ ಅಂತೇಳಿ ಒಂದು ಆಶ್ರಮ ಮಾಡ್ತಿರುವಂತ ಅವರು ಕೂಡ ಈ ಕ್ಷೇತ್ರಕ್ಕೆ ಬಂದು ವಿಜಯಕಾಳಿ ಅಮ್ಮನವ್ರ ಮುಂದೆ ವಾಗ್ದಾನ ಕೇಳೋದ್ರ ಜೊತೆಗೆ ಮತ್ತೆ ಶಾಸ್ತ್ರ ಕೇಳೋದ್ರ ಜೊತೆಗೆ ವಿಜಯಕಾಳಿ ಆಶೀರ್ವಾದ ಸಿಗಬೇಕು ಅಂತೇಳಿ 2.5 ವರ್ಷದಿಂದ ಪ್ರಯತ್ನ ಮಾಡ್ತಿದ್ದೋ ಗುರುಗಳೇ, ನಾನು ಬಂದಿಲ್ಲ ಈ ಕ್ಷೇತ್ರಕ್ಕೆ ಬರಬೇಕು ಅಂತೇಳಿ ಸ್ವತಃ ಅವರೇ ಬಂದು ಕೇಳಿ ಹೋಗಿರುವಂತದ್ದು ಇವತ್ತು ಈ ದಿನ. ತುಂಬಾ ಅವರಿಗೆ ಒಳ್ಳೇದಾಗ್ಲಿ, ಅವ್ರು ಏನ್ ಮಾಡುವಂತ ಕೆಲಸ ಯಾವ್ದು ಅಡೆತಡೆ ಇಲ್ದಂತ ಮುನ್ನುಗ್ಲಿ. ಒಬ್ಬ ಹೆಣ್ಣುಮಗಳು ಇಷ್ಟೆಲ್ಲ ಪ್ರಯತ್ನ ಪಟ್ಟು ಕೆಲಸ ಮಾಡ್ತಿದಾರಲ್ಲ, ಅದಕ್ಕೆ ಹೆಮ್ಮೆ. ಯಾಕೆಂದ್ರೆ ಕರ್ನಾಟಕದಲ್ಲೇ ಅದು ಬೆಂಗಳೂರಲ್ಲೇ ಒಂದೇ ಇದರಲ್ಲಿ 5,000 ಜನಕ್ಕೆ ಆಶ್ರಮ ಮಾಡುವಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರ ಕೆಲಸಕ್ಕೆ ಆ ವಿಜಯಕಾಳಿ ಆಶೀರ್ವಾದ ಸಂಪೂರ್ಣವಾಗಿ ಫಲ ಕೊಡೋದ್ರ ಜೊತೆಗೆ ಅವ್ರು ಏನ್ ಅನ್ಕೊಂಡಿದ್ರು ಅದೇ ಡೇಟಲ್ಲಿ ಓಪನ್ ಆಗುವಂಥದ್ದಾಗ್ಲಿ, ಆಶೀರ್ವಾದ ಭಗವತಿ ಆಶೀರ್ವಾದ ಸಂಪೂರ್ಣವಾಗಿ ಸಿಗ್ಲಿ, ನಿಮ್ಮೆಲ್ರಿಗೂ ಕೂಡ ಒಳ್ಳೇದಾಗ್ಲಿ.